ಬಗ್ಗೆ ಏನು ಹೇಳಲ್ಲ ಆದರೆ ಯಾಕೆ ಎಲ್ಲೂ ಪ್ರೆಸ್ ಮೀಟ್ಗಳು ಸಿಗ್ಲಿಲ್ಲ ನಾವು ಆಗಲಿಲ್ಲ ಆದರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದ್ದಾರೆ ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನು ಮಾಡಿಸ್ತೇ ಟೈಟಲ್ ನಾನು ಕೊಟ್ಟೆ ಅಯ್ಯೋ ತಗಡೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ ಯಾಕಂದರೆ ಇದೇ ಸಲ ಇದೇ ಥರ ಒಂದು ಕಡೆಗೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದರೆ ನಾವು ಏನು ಹೇಳೋಣ ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದು ಯಾಕಪ್ಪ ಬಿಟ್ಟೆ ನೀನು ನೀನು ಮಾಡಿಸ್ತಿರ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು ನೀನು ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಾಗಿತ್ತಲ್ಲ ಟೈಟ್ಲ್ ನಾನು ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಏನಕ್ಕೆ ಬೇಕಲ್ಲ ಯಾಕಂದ್ರೆ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡು ಮಾತಾಡಬೇಕು ಸ್ವಲ್ಪ ಕತೆ ನೀ ಸ್ವಾಮಿ ಮದಗಜ ಟೈಟ್ಲು ರಾಮೂರ್ತಿ ಸರ್ ಹತ್ರ ಇತ್ತು ಅದು ತಗೊಳ್ಬೇಕಾರೆ ಕಾಟರೆ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮೂರ್ತಿ ಸರ್ ಕೊಟ್ಟರು ಥ್ಯಾಂಕ್ ಯು ರಾಮೂರ್ತಿ ಸರ್ ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರು ಕ್ಲಾರಿ ಕರೆಕ್ಟ್ ಆಗಿ ಕೊಡಬೇಕು ಅಂತ ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿ ನಮ್ಮ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿದ್ರಿ ಬಟ್ ನನ್ನ ಬ್ಯಾನರ್ ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದಂಗೆ ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ ರಿಜಿಸ್ಟರ್ ಅಂತ ಅಲ್ಲಿ ಹೇಳಿಟ್ಟಿದ್ದು ಟೈಟ್ಲ್ ಸ್ವಾಮಿ ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಗುಂಬಸ್ಕೋತಿಯ ಗುಂಬಸ್ಕೋಬೇಡ ಎಲ್ಲೋ ಇದ್ಯಾ ಚೆನ್ನಾಗಿದೆಯಾ ಅಲ್ಲೇ ಇದ್ಬಿಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೇ ನೀನ್ ಏನೇನಿಲ್ಲ ಇವತ್ತು ಇಲ್ಲಿಗೆ ನಿಂತು ಇದೊಂದು ಜರ್ನಿ ಒಬ್ಬನ ಜರ್ನಿ ಅಲ್ಲ ಪ್ರತಿ ಒಬ್ರು ಇಲ್ಲಿ ಬಂದಿರೋರು ಅಷ್ಟು ಜನ ಥಿಯೇಟರ್ ಇಲ್ಲ ಅಂತಂದ್ರೆ ನಾವಿಲ್ಲ ಏನಕ್ಕೆ ಸಿಂಗಲ್ ಥಿಯೇಟ್ರಲ್ಲಿ ಇವತ್ತು ಅಧಿಕಾರ ಇದೆ ನಾವು ನಿಂತ್ಕೊಳಕೆ ಇದೇ ಮಲ್ಟಿಪ್ಲೆಕ್ಸ್ ಗೆ ಹೋಗ್ ಮಾಡೋಕ್ಕಾಗತ್ತಾ ಅವ್ರಿಗೆ ಯಾರ್ದು ಕೇರು ಇಲ್ಲ ನಮ್ಮ ಬಗ್ಗೆ ಸಿಂಗಲ್ ಥಿಯೇಟರ್ ಇದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬದುಕಕ್ಕೆ ಸಾಧ್ಯ ಇದು ಹೇಳ್ತೀನಿ ಕೇಳಿಸ್ಕೊಳ್ರಿ ಯಾಕಂದ್ರೆ ಇಲ್ಲಿ ಬರೋ ಶೇರು ನಮ್ಗೆ ಅವ್ರು ಕೊಡೋಲ್ಲ ಆಕ್ಚುಲಿ ಅಂಡಾಪಪ್ಪ ಒಳ್ಳೆ ಇದು ಮಾಡಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅಲ್ಲಿ ವೇರಿಯೇಷನ್ ಬೇರೆ ಇಲ್ಲಿ ವೇರಿಯೇಷನ್ ಬೇರೆ ಇಲ್ಲಿ ಪ್ರತಿ ಒಂದು ಟಿಕೆಟು ದುಡ್ಡು ಕೂಡ ನಿರ್ಮಾಪಕನ ಹತ್ರನೇ ಹೋಗೋದು ಅಲ್ಲಿ ಹೇಳ್ತಾರೆ ಶೇರ್ ಇಲ್ಲ ಇನ್ನೊಂದಿಲ್ಲ ಅವ್ರು ಬಾಡಿಗೆ ಕಟ್ಟಿದ್ರೆ ಮಿಕ್ಕಿದಷ್ಟು ನಿರ್ಮಾಪಕ ಅಂತಾರೆ ಸೊ ಆದ್ದರಿಂದ ಅಣ್ಣ ದಯಮಾಡಿ ನೀವು ಈಗ ಹೇಳಿದ್ರಿ ವರ್ಷಕ್ಕೆ ಎರಡು ಅಂತ ಖಂಡಿತ ಅಕ್ಟೋಬರ್ ಥಿಯೇಟರ್ ಖಾಲಿ ಇಟ್ಕೊಳ್ಳಿ ಖಂಡಿತ ಅಕ್ಟೋಬರ್ಗೆ ನಾನು ಅಣ್ಣ ಇದೇ ಥಿಯೇಟ್ರಿಗೆ ಅಣ್ಣ ಯಾಕಂದರೆ ನೆನ್ನೆ ಕೂಡ ಪ್ರಕಾಶನ್ ಹೇಳಿದೆ ಅಕ್ಟೋಬರ್ಗೆ ಹೇಳ್ಬಿಡು ಚಿನ್ನ ಅಕ್ಟೋಬರ್ಗೆ ಬಂದೇ ಬರ್ತೀವಿ ಚಮ್ ಕಟ್ಟಾರು ಬಿಡೋಣ ಒಟ್ಟಲ್ಲಿ ಅಕ್ಟೋಬರ್ಗೆ ಬಂದೇ ಬರ್ತೀವಿ ಅಂತೇಳಿ ಖಂಡಿತ ಅಣ್ಣ ದಯವಿಟ್ಟು ಥಿಯೇಟ್ರಿಗೆ ಕೊಡೋಣ ಏನಕ್ಕೆ ಅಂತಂದರೆ ಈ ತಿಯೇಟ್ರಿಗೆ ಇನ್ನೊಂದು ಹೇಳ್ತೀನಿ ಕೇಳಿರಿ ಇದೇ ಅಂಬ್ರಿಷಾ ಮಾಡ್ತಾ ಇದ್ವಿ ನಾವು ನಮ್ಗಲ್ಲಿ ಅಲ್ಲಿ ಕೆ ಜಿ ರೋಡಲ್ಲಿ ಥಿಯೇಟರ್ ಸಿಗಲಿಲ್ಲ ನಾನು ಆನಂದ ಹತ್ರ ಯಾಕಂದರೆ ಇಲ್ಲಿ ಒಂದು ಅಧಿಕಾರನೂ ಇದೆ ಪಾಪ ಒಂದ್ಸಲ ಕಿತ್ಕೊಂಡು ಇದ್ದೀನಿ ನಿಜ ಗಲಾಟಿ ಮಾಡಿ ಮನೆ ಹತ್ರ ಹೋಗಿ ಹಾವು ಎಗ್ರಾಡಿ ಪಾಪ ಯಾರು ಅಪ್ಪಿಗೆ ಮತ್ತು ನಮ್ಮ ರಾಘುಗಂತೂ ಎಷ್ಟೆಲ್ಲ ಮಾತಾಡಿದ್ವಿ ಫೋನಲ್ಲಿ ನನಗೆ ಗೊತ್ತದು ಸೊ ಇಷ್ಟೆಲ್ಲ ಆದರೂ ಕೂಡ ಆಯ್ತು ಪಪ್ಪಾ ಕೊಟ್ಬಿಟ್ರೆ ಅವ್ನಿಗೆ ತಿಯೇಟ್ರ್ನ ಲೆವೆಲ್ಗೆ ಅವರು ಆಗಿದ್ದಾರೆ ಇಲ್ಲ ಅಂತಲ್ಲ ಸೊ ಆದ್ದರಿಂದ ಯಾವಾಗ ಅಲ್ಲಿ ನಮಗೆ ಕೆ ಜಿ ರೋಡಲ್ಲಿ ಸಿಗ್ಲಿಲ್ವ ಮೇನ್ ಥಿಯೇಟ್ರ್ ನಾವು ಅಂಬರೀಷ ಅನ್ನೋ ಸಿನಿಮಾನ ಇದೇ ಮೇನ್ ಥಿಯೇಟ್ರ್ ಮಾಡಿದ್ವಿ ಏನಡ ಸೊ ಆದ್ರಿಂದ ಈ ಥಿಯೇಟ್ರಿಗೆ ತುಂಬ ವ್ಯಾಲ್ಯೂ ಇದೆ ಸೊ ನೀವೆಲ್ಲ ಇದೇ ಥರ ಥಿಯೇಟ್ರಿಗೆ ಬನ್ನಿ ನಮ್ಮನ್ನು ಹರಿಸಿ ಬೆಳೆಸಿ ಸಣ್ಣ ಸಣ್ಣ ಕಲಾವಿದ್ರು ಏನೋ ನೀವು ಆ್ಯಕ್ಚುಲಿ ಹಾಕೋ ಕೂಳಿಂದ ಬೆಳ್ಕೋತೀವಿ ಸೊ ಇದೇ ರೀತಿ ಅಡ ಪ್ರತಿಯೊಂದು ಸಿನಿಮಾನು ಎಲ್ಲರದು ಕರೆಸಿ ಐವತ್ತು ದಿನ ಮಾಡಿದವ್ರು ಕರೆಸಿ ಈ ಥರ ಒಂದು ಶೀಲ್ಡ್ ಕೊಟ್ಟರೆ ಖಂಡಿತ ಸಾಯೋವರೆಗೂ ಮನೇಲಿ ಇಡ್ಕೋತೀವಿ ಯಾಕಂದರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅಂತ ಅಂತ ಥ್ಯಾಂಕ್ ಯು ತ್ಯಾಂಕ್ ಯು ಎಗೂ ಇಷ್ಟೊತ್ತು ಮಾತಾಡಿದಕ್ಕೆ ಎಲ್ಲ ನನ್ನ ಸೀನಿಯರ್ಸ್ ಇದ್ದಾರೆ ಎಲ್ಲರಿಗೂ ತುಂಬ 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 ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು ಸರ್